ಕವಿತಾ ಮತ್ತೆ ಚಂದನ್ ಕುಮಾರ್ ಅದ್ಭುತವಾದಂತ ಫೋಟೋ ಶೂಟ್ ಅನ್ನ ಮಾಡಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಡೋಕೆ ರೆಡಿ ಆಗಿದ್ದಾರೆ. ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ. ಎಸ್ ಹೌದು, ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಕವಿತಾ ಮತ್ತು ಚಂದನ್. ಇತ್ತೀಚೆಗಷ್ಟೇ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಇದೇ ವಾರ ಅದ್ಭುತವಾಗಿರುವಂತಹ ಒಂದು ಬೊಂಬಾಟ್ ಭೋಜನ ಕಾರ್ಯಕ್ರಮ, ಅಡುಗೆ ಕಾರ್ಯಕ್ರಮದಲ್ಲಿ ಈಗ ಕವಿತಾ ಮತ್ತೆ ನೇಹಾ ಅವರು ಕೂಡ ಇಬ್ರು ಬರಲಿದ್ದಾರೆ. ಸೊ ಅಡುಗೆನ ಕೂಡ ಸವಿಯಲಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಒಂದು ಕಾಸ್ಟ್ಯೂಮ್ ನಲ್ಲಿ ಕವಿತಾ ಅವರು. ಚಂದನ್ ಕುಮಾರ್ ಅವರಂತೂ ತುಂಬಾ ಅಂದ್ರೆ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ ಒಂದು ತಂದೆಯಾಗೋಕೆ. ಸೊ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತೆ. ಯಾವ ಮಗು ಆದ್ರೂ ಕೂಡ ಓಕೆ, ಆರೋಗ್ಯವಾಗಿದ್ದರೆ ಸಾಕು ಎಂಬುದು ಕವಿತಾ ಅವರ ಒಂದು ಮಾತು. ಸದ್ಯಕ್ಕೆ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಶೂಟಿಂಗ್ ಇಂದ ಬ್ರೇಕ್ ಅನ್ನ ತಗೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಲೈಫ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಒಂದು ಡಾಕ್ಟರ್ ಚೆಕಪ್ ಆಗಿರ್ಬೋದು, ಪ್ರಿಸ್ಕ್ರಿಪ್ಷನ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ಒಂದು ಫಾಲೋ ಮಾಡ್ತಾ ಇದ್ದಾರೆ ಕವಿತಾ ಅವರು. ಕವಿತಾ ಮತ್ತು ನೇಹಾ ಇಬ್ಬರು ಕೂಡ ಒಂದು ಗುಡ್ ನ್ಯೂಸ್ ಅನ್ನ ನೀಡೋಕೆ ರೆಡಿ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಚಂದನ್ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅವರದ್ದು ಒಂದು ಹೋಟೆಲ್ ಉದ್ಯಮ ಕೂಡ ಇದೆ, ಮತ್ತೆ ಶೂಟಿಂಗ್ ನಲ್ಲಿಯೂ ಸಹ ಭಾಗಿಯಾಗ್ತಿದ್ದಾರೆ. ಒಂದೊಳ್ಳೆ ನಟ. ಕವಿತಾ ಅವರು ಕೂಡ ಅಷ್ಟೇನೆ, ಸಿನಿಮಾಗಳ ಆಫರ್ಸ್ ಗಳು ಕೂಡ ಬರ್ತಿದೆ. ಆದ್ರೆ ಕಂಪ್ಲೀಟ್ ಆಗಿ ಸಿನಿಮಾಗಳಿಗೆಲ್ಲ ಬ್ರೇಕ್ ಅನ್ನ ಕೊಟ್ಟಿದ್ದಾರೆ. ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿ ಒಟ್ಟಿಗೆ ಸಮಯ ಕಳೆಯುತ್ತಿದ್ದಾರೆ. ಯಾವೊಂದು ಕ್ಷಣದಲ್ಲಿ ಬೇಕಾದ್ರೂ ಕವಿತಾ ಅವರ ಕಡೆಯಿಂದ ಗುಡ್ ನ್ಯೂಸ್ ಇರ್ಬೋದು. ಗುಡ್ ನ್ಯೂಸ್ ಗಾಗಿ ಅಭಿಮಾನಿಗಳು ವೈಟ್ ಮಾಡ್ತಿದ್ದಾರೆ. ನಿಮ್ಮ ಪ್ರಕಾರ ಕವಿತಾ ಅವರಿಗೆ ಯಾವ ಮಗು ಆಗ್ಬೋದು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.